After a long time so restock ಮಾಡಿಸಿರುವಂತ Haram serious ಆಗಿ ತುಂಬಾ ಜನ ರಿಕ್ವೆಸ್ಟ್ ಮಾಡ್ತಾ ಇರ್ತೀರ, ನಮ್ಗೆ ಪೆಂಡೆಂಟ್ ಬೇಕಾ ಸಪ್ರೇಟ್ ಮಾಡ್ಕೊಂಡು ಬೇರೆ ಚೈನ್ ಆಡ್ ಮಾಡ್ಕೊಳ್ಳೋ ತರ ಇದ್ರೆ ತೋರಿಸಿ, ಆ ತರ ಚೈನ್ಗಳು ಕೊಡಿ ಅಂತ ಹೇಳ್ಬಿಟ್ಟು. ನೋಡಿ, ಇದನ್ ಬೇಕಾ ನೀವು ಇಷ್ಟು ಸಲ ನಾನು ಈ ತರ ಒಂದ್ ನೆಕ್ ಪೀಸ್ ನಾನು ತೋರ್ಸೇ ಇರ್ಲಿಲ್ಲ. See the beautiful design and ತುಂಬಾ ವೆರೈಟಿ ಇದು. ಹಾಯ್ ಎಲ್ರಿಗೂ ನಮಸ್ಕಾರ, welcome back to my YouTube channel Adya jewellery blog. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾನು ಕೂಡ ತುಂಬಾನೇ ಚೆನ್ನಾಗಿದ್ದೀನಿ. ಯಾರೆಲ್ಲ ಇದೆ ಮೊದಲನೇ ಬಾರಿಗೆ ನನ್ನ ವಿಡಿಯೋಸ್ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಅಂತ ಬೆಲ್ ಐಕನ್ನ ಪ್ರೆಸ್ ಮಾಡಿ. ಇದನ್ನ ನಾನು ಯಾವುದೇ ವಿಡಿಯೋ ಹಾಕಿದ್ರು ಕೂಡ ನಿಮಗೆ ಫಸ್ಟ್ ನೋಟಿಫಿಕೇಶನ್ ಬರುತ್ತೆ ಅಂಡ್ ನೀವು ವಿಡಿಯೋನ ಫಸ್ಟ್ ನೋಡಬಹುದು. ಅಂಡ್ ಗೈಸ್, ಯಾರೆಲ್ಲ ಶಾಪ್ಗೆ ವಿಸಿಟ್ ಮಾಡಬೇಕು ಅಂತ ಅನ್ಕೊಂಡಿದ್ರಲ್ವಾ, ನನ್ನ ಶಾಪ್ಗೆ ನೀವು ಡೈರೆಕ್ಟ್ ಆಗಿ ವಿಸಿಟ್ ಮಾಡೋರು ಪರ್ಚೇಸ್ ಮಾಡ್ಬೋದು, ಹಾಗೇನೇ ಆನ್ಲೈನ್ ಪರ್ಚೇಸ್ ಮಾಡ್ಬೋದು. ನನ್ನ ಶಾಪ್ ಅದು ನೆಲಮಂಗಲ ಸೈಡು ಮಾದನಹಳ್ಳಿ ಅಂತ ಒಂದು ಸ್ಟಾಪ್ ಬರುತ್ತೆ. ಸೊ ಅಲ್ಲಿಂದ ವಾಕಬಲ್ ಡಿಸ್ಟೆನ್ಸ್. ಫುಲ್ ಅಡ್ರೆಸ್ ನಿಮಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಮೆನ್ಷನ್ ಮಾಡಿರ್ತೀನಿ. ಪ್ಲೀಸ್ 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 ಒಂದ್ಸಲ ಹೋಗಿ ಚೆಕ್ ಮಾಡಿ. ಅಂಡ್ ಆಲ್ಸೋ ನಿಮ್ಗೆ ಇದಕ್ಕೆ ಹೆಚ್ಚಿಗೆ ಕಲೆಕ್ಷನ್ಸ್ ಬೇಕು ಅಂತ ಅಂದ್ರೆ ನನ್ನ ಇನ್ಸ್ಟಾಗ್ರಾಮ್ ಪೇಜ್ ಲಿಂಕ್ ಬಂದ್ಬಿಟ್ಟು ನಾನು ನನ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲೇ ಚೆಕ್ ಮಾಡಿದ್ದೀನಿ, ನೀವು ಅಲ್ಲಿ ಹಾಕಿದ್ದೀನಿ, ಪ್ಲೀಸ್ ಒಂದ್ಸಲ ಹೋಗಿ ಚೆಕ್ ಮಾಡಿ. ಅಂಡ್ ನಿಮಗೆ ಟೈಪ್ ಮಾಡ್ಬಿಟ್ಟು ನಾವು ಹುಡುಕ್ತೀವಿ ಅಂದ್ರೆ Adya jewellery ಅಂತ ಟೈಪ್ ಮಾಡೋದ್ರಲ್ಲಿ ಬರ್ತಿದೆಯಲ್ಲ, ಈ ಲೋಗೋ ಬರುತ್ತೆ. ಸೊ ಇದು ನನ್ನ ಒರಿಜಿನಲ್ ಲೋಗೋ ಆಗಿರುತ್ತೆ. ಇವತ್ತಿನ ಕಲೆಕ್ಷನ್ಸ್ ಅಲ್ಲಿ ನಾನು ನಿಮ್ಗೆ ಒಂದಷ್ಟು ಶಾರ್ಟ್ ನೆಕ್ ಪೀಸ್ ಹಾಗೆ ನೆಕ್ಲೆಸ್ಗಳನ್ನ ತೋರಿಸ್ಬೇಕು ಅಂತ ಅನ್ಕೊಂಡಿದೀನಿ, ಜೊತೆಗೆ ಒಂದಷ್ಟು ಕಾಂಬೋಗಳನ್ನ ತೋರಿಸ್ಬೇಕು ಅಂತ ಅನ್ಕೊಂಡಿದ್ದೀನಿ. ಗೈಸ್, ಇವತ್ತು ಸ್ವಲ್ಪ ನನ್ಗೆ ಅಂಡ್ ನಾನಿವತ್ತು ನಿಮ್ಮ ಹತ್ರ ಒಂದು ವಿಷಯ ಶೇರ್ ಮಾಡಬೇಕು ಅಂತ ಅನ್ಕೊಂಡಿದ್ದೀನಿ. ಸುಮಾರು ಜನ ಕೇಳ್ತೀರಾ, ಮ್ಯಾಮ್ ನೀವು ನೋಡಿದ್ರೆ ಮೋಟಿವೇಟ್ ಆಗುತ್ತೆ, ಆ, ಒಂಥರ ಪಾಸಿಟಿವ್ ಅಂತ ಅನ್ಸುತ್ತೆ, ನೀವು ಎಷ್ಟೊಂದೆಲ್ಲ ಮಾಡ್ತೀರಾ, ಒಬ್ಬರೇ ಮಾಡ್ತೀರಾ, ಶಾಪ್ ಕೂಡ ನೋಡ್ಕೋತೀರಾ, ಆನ್ಲೈನ್ ಕೂಡ ಮಾಡ್ತೀರಾ ಅಂತ ಹೇಳ್ಬಿಟ್ಟು. ಗೈಸ್, ಇದು ನಾನು ಒಬ್ಳೇ ಅಂತ ಅಲ್ಲ, ಸೀರಿಯಸ್ ಆಗಿ ನನ್ನ ಪೇರೆಂಟ್ಸ್ ಹಾಗೆ ನನ್ನ ಇಷ್ಟಪಡೋರು ಅಂತ ನನ್ನನ್ನು ಯಾರು ಇಷ್ಟಪಡ್ತಾರಲ್ವ, ಸೊ ಅವರ ಒಂದು ಪರಿಶ್ರಮನೂ ಕೂಡ ಇದೆ. ಸೊ ಹೆಂಗೆ ಅಂತ ಅಂದ್ರೆ ನನ್ನ ಪೇರೆಂಟ್ಸ್ ಅಥವಾ ನನ್ಗೆ ಯಾರು ಬೇಕು ಅವರು ಆಗಿರ್ಬೋದು, ನಾ ಈ ತರ ಒಂದ್ ಮಾಡ್ತೀನಿ ಅಂತ ಅಂದಾಗ ಮಾಡ್ಬೇಡ ಅಂತ ಯಾವತ್ತೂ ಇಲ್ಲ, ಹೆಂಗ್ ಮಾಡ್ತೀಯ ಅಂತ ಕೇಳ್ತಾರೆ. ಸೊ ನಾನು ಅದನ್ನ ಎಕ್ಸ್ಪ್ಲೇನ್ ಮಾಡ್ತೀನಿ, ಹಿಂಗೆ ಹಿಂಗ್ ಮಾಡ್ಬೇಕು ಅಂತ ಅನ್ಕೊಂಡು ಇದು ಮಾಡ್ತೀನಿ ನಾನು ಅಂತ ಹೇಳಿದ್ರೆ ಸೊ ಕಟ್ ಹಾಕೋದಿಲ್ಲ, ಇಲ್ಲಿ ಮಾಡ್ಬೇಡ, ಇಲ್ಲಿ ಹೋಗ್ಬೇಡ. ಸೊ ನಾನು ಇಲ್ಲಿಂದ ಚೆನ್ನೈಗೆ ಹೋಗ್ತೀನಿ, ಹೈದ್ರಾಬಾದ್ಗೂ ಹೋಗ್ತೀನಿ, ಸಮ್ಟೈಮ್ಸ್ ಔಟ್ ಸೈಡು ಹೋಗ್ತೀನಿ. ಸೊ ನನ್ನ ಒಂದು ಪರ್ಚೇಸ್ಗೋಸ್ಕರ ಏನ್ ಬೇಕಾಗಿರುತ್ತೆ, ಸೊ ನೈಟ್ ಟ್ರಾವೆಲ್ ಮಾಡ್ತೀನಿ. ಸೊ ಅದ್ರ ಜೊತೆಗೆ ನಾನು ಸೇಫ್ಟಿನೂ ಕೂಡ ಯೂಸ್ ಮಾಡ್ತೀನಿ. ನನ್ನ ಮೊಬೈಲ್ ಸಿಕ್ಕಾಪಟ್ಟೆ ಸೇಫ್ಟಿ, ಜಸ್ಟ್ ಒಂದು ಬಟನ್ನ ಪ್ರೆಸ್ ಮಾಡಿದ್ರೆ ಸಾಕು, ಇಮಿಡಿಯೇಟ್ ಆಗಿ ವಿತ್ ಲೊಕೇಶನ್ ಪೊಲೀಸ್ ಅವ್ರಿಗೆ ಕಾಲ್ ಹೋಗುತ್ತೆ. ಅದು ನಮ್ಮ ಅಪ್ಪ ಅಮ್ಮಂಗೆ ಮತ್ತೆ ನನ್ನ ಜೊತೆಲಿ ಅವ್ರಿಗೆಲ್ರಿಗೂ ಗೊತ್ತು, ಈ ತರ ಮಾಡ್ಕೊಂಡಿದ್ದಾಳೆ ಇವಳು ಅಂತ ಹೇಳ್ಬಿಟ್ಟು. ಸೊ ತುಂಬಾನೇ ಸೇಫ್ಟಿ ಇರುತ್ತೆ ನನಗೆ. ಸೊ ಆ ಸೇಫ್ಟಿಯಿಂದ ನಾನು ಆಚೆ ಓಡಾಡೋದು. ಸೊ ಅದಕ್ಕೆ ನಾನು ಹೋಗ್ತೀನಿ ಅಂದ್ರೆ ಒನ್ ಡೇ ಮುಂಚೆ ನಮ್ಮ ಅಪ್ಪ ಅಮ್ಮಗೆ ಇನ್ಫಾರ್ಮ್ ಮಾಡ್ತೀನಿ, ಮಾ ಹೋಗ್ಬೇಕು ಅಂತ ಅನ್ಕೊಂಡಿದೀನಿ ಅಂತ. ಹೆಂಗೋಗಿ ಹೆಂಗ್ ಬರ್ತೀಯ ಅಂತ ಕೇಳ್ತಾರೆ ಹೊರತು ಆ, ಮತ್ತೆ ಯಾಕೆ ಹೋಗ್ತೀಯ ಅಂತ, ಸೊ ಹೋಗ್ಬೇಡ ಈ ತರ ಎಲ್ಲ ಹೇಳೋದಿಲ್ಲ. ಸೊ ನಂಗೆ ಒಂದಷ್ಟು ಫ್ರೀಡಮ್ ಅನ್ನೋದನ್ನ ಕೊಟ್ಟಿದ್ದಾರೆ. ಸೊ ಯಾರು ಹುಡುಗರು ನೋಡ್ತಾ ಇದ್ದಾರೆ, ಹುಡುಗಿರು ನೋಡ್ತಾ ಇದ್ದಾರೆ, ದಯವಿಟ್ಟು ನಿಮ್ಮ ನಿಮ್ಮ ಮನೆ ಹೆಣ್ಮಕ್ಳಿಗೆ ಸ್ವಲ್ಪ ಫ್ರೀಡಮ್ನ ಕೊಡಿ. ಅವರು ಅವಾಗ ಏನೋ ಒಂಚೂರು ಅಚೀವ್ನ ಮಾಡ್ಬೋದು. ಅಂಡ್ ನಾನು ಮನೇಲಿ ಕೆಲಸ ಮಾಡಲ್ಲ ಅಂತಲ್ಲ, ಬರೀ ಅಂಗಡಿಲೇ ನೋಡ್ಕೊಂಡಿರ್ತೀನಿ ಅಂತಲ್ಲ, ನಾನು ದೇವ್ರ ಪೂಜೆ ಮಾಡ್ತೀನಿ, ಮನೆ ಕೆಲಸ ಮಾಡ್ತೀನಿ, ಅಡಿಗೆ, ಊಟ, ತಿಂಡಿ, ಮನೆ ಕ್ಲೀನಿಂಗ್ ಪ್ರತಿಯೊಂದು ಮಾಡ್ತೀನಿ. ಅದ್ರ ಜೊತೆಗೆ ಅಂಗಡಿನೂ ಕೂಡ ನೋಡ್ಕೋತೀನಿ, ಆನ್ಲೈನ್ ಕೂಡ ನೋಡ್ಕೋತೀನಿ. ಅಂದ್ರೆ ಅದಕ್ಕೆ ನಮ್ಮ ಮನೇಲಿ ಮತ್ತೆ ನನ್ನ ಇಷ್ಟಪಡೋರು ಅಷ್ಟೇ ಸಪೋರ್ಟಿವ್ ಆಗಿ ನನಗೆ ಹೆಲ್ಪ್ ಮಾಡ್ತಿದ್ದಾರೆ. ಇವಾಗ ನನಗೊಂದು ಅಡ್ರೆಸ್ನ ಟೈಪ್ ಮಾಡ್ಕೊಡೋರಾಗಿರ್ಬೋದು, ಅಥವಾ ನನಗೆ ಅಂಗಡಿಗೆ ಬೇಕಾದ ಕೆಲವೊಂದು ಐಟಮ್ಸ್ಗಳು ಸೊ ತಂದ್ಕೊಡೋರಾಗಿರ್ಬೋದು. ಇವನ್ ಹೆಂಗೆ ಅಂದ್ರೆ, ಸೊ ಗೈಸ್ ನೋಡಿ, ಇದು ಎಷ್ಟು ತುಪ್ಪ ಇದೆ.
ಸೊ ಇದು ಬಂದ್ಬಿಟ್ಟು ನನಗೆ ಬಬಲ್ ಶೀಟ್ ರೋಲ್. ಇದು ನನಗೆ ಬಾಕ್ಸ್, jewellery ಬಾಕ್ಸ್ಗಳಿಗೆ ಪ್ಯಾಕಿಂಗ್ ಮಾಡೋದಕ್ಕೆ ಬೇಕು. ಇದು ಒಂದ್ ಮಾತ್ರ ನನಗೆ ತರಕ್ ಆಗೋದಿಲ್ಲ, because ಇದು ತುಂಬಾ ಇಷ್ಟಿನ್ನ ಉದ್ದ ಇದೆ, ನನ್ಗಿನ್ನ ಉದ್ದ ಬರುತ್ತೆ, ಇನ್ನ ಉದ್ದ ಇದೆ ಇದು. ಸೊ ಇದು ನನಗೆ ನಮ್ಮ ಅಪ್ಪ ಅಮ್ಮ ಅವರೇ ತಂದ್ಕೊಡ್ತಾರೆ. ಎಷ್ಟೊಂದ ಬೇಕಾದ್ರೆ ಸಮ್ಟೈಮ್ಸ್ ನಂಗೆ ಅಂಗಡಿಗೆ ಏನ್ ಬೇಕಾದ್ರೂ ಕೂಡ ಅವ್ರು ಹೇಳಿದ್ರೆ ಅವ್ರು ಮಾಡ್ಕೊಡ್ತಾರೆ. ಅದಾಗಿರ್ಬೋದು, ಅಥವಾ ನನಗೆ ಆನ್ಲೈನ್ ವರ್ಕ್ಗೆ ಸಮ್ಟೈಮ್ಸ್ ಅಡ್ರೆಸ್ಸು, ಫ್ರಮ್ ಅಡ್ರೆಸ್ಸು, ಮತ್ತೆ ಏನಾದ್ರು ಎಮರ್ಜೆನ್ಸಿ ನನಗೆ ಆನ್ಲೈನ್ ವರ್ಕ್ ಮಾಡಬೇಕು ಅಂತಂದ್ರೆ ನನ್ನ ಒಂದು ವಾಟ್ಸಪ್ಗೆ ಅಥವಾ ಇನ್ಸ್ಟಾಗ್ರಾಮ್ಗೆ ಜಾಯಿನ್ ಆಗಿ ಹೆಲ್ಪ್ ಮಾಡುವಂಥ ಫ್ರೆಂಡ್ಗಳಾಗಿರ್ಬೋದು. ಅದೇ ಜೆನ್ಯೂನ್ ಫ್ರೆಂಡ್ ಒಬ್ರಿದ್ದಾರೆ, ಇಂದು ಅಂಡ್ ಇನ್ನೊಬ್ರು ಫ್ರೆಂಡ್, ಅವರಿಬ್ಬರನ್ನ ಈ ವರ್ಕ್ಗಳನ್ನ ಮಾಡ್ಕೊಡೋದು. ಸೊ ಇವರಾಗಿರ್ಬೋದು, ಹಿಂಗೆ ನಂಗೆ ಸಪೋರ್ಟಿವ್ ಆಗಿದ್ದಾರೆ. ಸೊ ಫಸ್ಟು ನಾವೇನಾದ್ರು ಈ ತರ ಮಾಡ್ಬೇಕು, ಈ ತರ ಏನೋ ಒಂದು ಸಿಂಗಲ್ ಆಗಿ ಮಾಡ್ಬೇಕು ಅಂತಾನೆ ಫ್ಯಾಮಿಲಿ ಸಪೋರ್ಟ್ ತುಂಬಾನೇ ಇಂಪಾರ್ಟೆಂಟ್ ಆಗಿರುತ್ತೆ. ಸೊ ನೀವು ನಿಮ್ಮ ನಿಮ್ಮ ಮನೆ ಹೆಣ್ಮಕ್ಳಿಗೆ ಸ್ವಲ್ಪ ಸಪೋರ್ಟ್ ಮಾಡಿ, ಹಾಗೇನೇ ಫ್ರೀಡಮ್ ಕೊಡಿ. ಹಾಗೆ ಹೆಣ್ಮಕ್ಳು ಯಾರು ಸಪೋರ್ಟ್ ಮಾಡ್ತಿದ್ದಾರೆ, ಅದು ಹಾಗೆ ಯಾರು ಫ್ರೀಡಮ್ನ ಕೊಡ್ತಿದ್ದಾರೆ, ದಯವಿಟ್ಟು ಅದನ್ನ ಒಳ್ಳೆ ರೀತಿಯಲ್ಲಿ ಉಪಯೋಗಿಸ್ಕೊಳ್ಳಿ. ಲೈಕ್ ಹೆಂಗೆ ಅಂತ ಅಂದ್ರೆ, ನನ್ಗೆ ಇದೇ ತರ ಇದೇ ವೇಲಿ ಮಾಡು ಅಂತ ಯಾರು ಹೇಳೋರು ಯಾರು ಇರ್ಲಿಲ್ಲ. ಬಟ್ ನಾನ್ ಈ ವೇಲಿ ಮಾಡ್ತೀನಿ ಅಂದಾಗ ಆ ವೇನ ಒಂದ್ ಸ್ವಲ್ಪ ತಪ್ಪಿರೋದನ್ನ ಸರಿ, ನಾನು ಹಿಂಗೋಗಿ ಹಿಂಗ್ ಹೋಗ್ತೀನಿ ಅಂದಾಗ ಬೇಡ, ಹಿಂಗೆ ಹೋಗ್ಬೋದು ನೀನು, ಹಿಂಗೆ ಸರಿ ಇದೆ. ಸೊ ನನ್ನ ಪ್ಲಾನ್ಗಳಿಗೆ ಸ್ವಲ್ಪ ಒಳ್ಳೆ ಒಳ್ಳೆ ಪ್ಲಾನ್ಗಳನ್ನ ಆಡ್ ಮಾಡಿರೋದ್ರೆ, ಬಟ್ ನನ್ಗೆ ಪ್ಲಾನ್ ಮಾಡ್ಕೊಟ್ಟಿರೋರು ಯಾರು ಇಲ್ಲ. ಸೊ ಈ ತರ ಇದಾರೆ. ಸೊ ನಂಗೆ ಈ ತರ ಎಲ್ಲ ಒಳ್ಳೆ ಒಳ್ಳೆ ಒಂದು ಫ್ಯಾಮಿಲಿ ಸಿಕ್ತಾಗ ಖಂಡಿತವಾಗೂ ನಾನು ಒಂದು ಒಳ್ಳೆ ರೀತಿಯಲ್ಲಿ ಮೇಲ್ ಬರಕ್ಕೆ ಹೆಲ್ಪ್ ಆಗ್ತಿದೆ. ಸೊ ಇದೇ ಸೀಕ್ರೆಟು, ಇದು ಬಿಟ್ರೆ ಏನು ಇಲ್ಲ ಗೈಸ್. ಸೊ ನೀವು ಈ ತರ ಸಪೋರ್ಟ್ ಮಾಡಿ. ಅಂಡ್ ಇವತ್ತಿನ ಕಲೆಕ್ಷನ್ಸ್ ತೋರಿಸ್ತೀನಿ ಬನ್ನಿ. This beautiful ಆಗಿರುವಂತಹ ಗ್ರ್ಯಾಂಡ್ ಸೆಟ್. ಸೊ ಇದು ಬಂದ್ಬಿಟ್ಟು ನಿಮಗೆ ಮಿಸ್ ಮ್ಯಾಚ್ ಸೆಟ್. ಆಕ್ಚುಲಿ ಇದು long Haram separate, neck piece separate, but ಇದು ಕಾಂಬೋ ಹಾಕಿದ್ರೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಹಾಗೆ ಕಸ್ಟಮರ್ಸ್ಗೆ ಕಮ್ಮಿ ಪ್ರೈಸ್ ಅಲ್ಲಿ ಕೊಡ್ಬೋದು ಅಂತ ಹೇಳ್ಬಿಟ್ಟು ನಾನು ಸೊ ಪ್ಲಾನ್ ಮಾಡಿ ಮಾಡುವಂತದ್ದು. ಸೀರಿಯಸ್ ಆಗಿ ಸಖತ್ತಾಗಿ ಬಂದಿದೆ ಗೈಸ್ ಇದಂತೂ ಕಾಂಬೋ. ಅಂಡ್ this beautiful ನೋಡ್ಬೋದು ನೀವು ಇಲ್ಲಿ ಮೊಹರತಮ್ ಡಿಸೈನ್ ಅಲ್ಲಿ ಬಂದಿರುವಂತದ್ದು ಲಾಂಗ್ ಹಾರಮು. ಅಂಡ್ ಇದು ಬಂದ್ಬಿಟ್ಟು ನಕ್ಷಿ ಡಿಸೈನ್ ಅಲ್ಲಿ ಬಂದಿರುವಂತದ್ದು. ಬಟ್ ಎರಡು ಕೂಡ ಪರ್ಫೆಕ್ಟ್ ಆಗಿ ಮ್ಯಾಚ್ ಆಗ್ತದೆ. ಸೊ ಕಲರ್ ಕಾಂಬಿನೇಷನ್ ಆಗಿರ್ಬೋದು ಅಥವಾ ಈ ಬೀಡ್ಸ್ ಇದೆಯಲ್ಲ, ಈ ಬೀಡ್ಸ್ ಆಗಿರ್ಬೋದು, ಪರ್ಫೆಕ್ಟ್ ಆಗಿ ಮ್ಯಾಚ್ ಆಗ್ತಿದಾವೆ. ಎರಡು ಕೂಡ ಒಂದೇ ತರ ಇದೆ, ಸಖತ್ತಾಗಿ ಬಂದಿದೆ. ಅಂಡ್ ಇಯರಿಂಗ್ಸ್ ಬಂದ್ಬಿಟ್ಟು ನೋಡಿ ಈ ತರ ಇಯರಿಂಗ್ಸ್ ಜುಮ್ಕಾ ಕೂಡ ಬರುತ್ತೆ. ಅಂಡ್ ಈ ಸೆಟ್ಗೆ ಬೇರೆ ಮೇಲ್ಗಡೆ ಇದೆಯಲ್ಲ ನೆಕ್ ಪೀಸ್, ಇದಕ್ಕೆ ಬಂದ್ಬಿಟ್ಟು ಬೇರೆ ಜುಮ್ಕಾ ಬರುತ್ತೆ. ಸೊ ಇಯರಿಂಗ್ಸ್ ಬರುತ್ತೆ, ಬಟ್ ನೀವು ಹಾಕಕ್ ಆಗಿಲ್ಲ ಅಂತ ಹೇಳ್ಬಿಟ್ಟು ಹಾಕಿಲ್ಲ ಅಷ್ಟೇ. ಕಾಂಬೋದಲ್ಲಿ ಎರಡು ಕೂಡ ಕೊಡ್ತೀನಿ. ಸೊ ತುಂಬಾ ಬ್ಯೂಟಿಫುಲ್ ಆಗಿದೆ. ಫಸ್ಟ್ ನಾನು ಸಿಂಗಲ್ ಸಿಂಗಲ್ ಪ್ರೈಸ್ ನ ಹೇಳ್ಬಿಡ್ತೀನಿ. ಸೊ ನೀವು ಸಿಂಗಲ್ ಈ ಹಾರಮ್ನ ಪರ್ಚೇಸ್ ಮಾಡಿ, ಜೊತೆಗೆ ಜುಮ್ಕಾ. ಸೊ ನಿಮ್ಗೆ ಹಾರಂ ಮತ್ತೆ ಜುಮ್ಕಾ ಇಂದ ತೌಸಂಡ್ ರುಪೀಸ್ ಆಗುತ್ತೆ, ತ್ರಿಬಲ್ ನೈನ್, ಒಂದ್ ಸಾವಿರ ರೂಪಾಯಿ ಆಗುತ್ತೆ. ನಿಮ್ಗೆ ಬರೀ ನೆಕ್ ಪೀಸ್ ಬೇಕು ಅಂದ್ರೆ ನೆಕ್ ಪೀಸು ವಿತ್ ಇಯರಿಂಗ್ಸ್, ಈ ಓಲೆ, ಸೊ ಇದರಿಂದ ನಿಮ್ಗೆ ಆರ್ನೂರ ತೊಂಬತ್ತೊಂಬತ್ತು ರೂಪಾಯಿ ಆಗುತ್ತೆ. ಅದು ನೀವು ಕಾಂಬೋದಲ್ಲಿ ತಗೋತೀರಾ ಅಂದ್ರೆ ಸಾವಿರದ ಐನೂರ ಐವತ್ತು ರೂಪಾಯಿ ಆಫರ್ ಪ್ರೈಸ್ ಅಲ್ಲಿ ಕೊಡ್ತಾ ಇದ್ದೀನಿ.
Thousand five fifty rupees offer price. So single ಆಗಿ ತಗೋತೀರಾ ಅಂದ್ರೆ ಜಾಸ್ತಿ ಆಗುತ್ತೆ. ಬೇಕಾದ್ರೆ ನಾನು ಆಲ್ರೆಡಿ ಇನ್ಸ್ಟಾಗ್ರಾಮ್ ಕೂಡ ಅಪ್ಡೇಟ್ ಮಾಡಿದೀನಿ, ಸೊ ನೀವು ಚೆಕ್ ಮಾಡ್ಬೋದು. ನೋಡಿ ಎಷ್ಟು ಚೆನ್ನಾಗಿದೆ ಗೊತ್ತಾ? ಸೊ ಇಲ್ಲಿ ಪಿಕಾಕ್ ಡಿಸೈನ್ ಆಗಿರ್ಬೋದು ಅಥವಾ ಇಲ್ಲಿ ಆನೆ ಡಿಸೈನ್ ಆಗಿ ಇಲ್ಲಿ ಡ್ಯಾನ್ಸ್ ಮಾಡ್ತಿರೋ ತರ ಅಂಡ್ ಇಲ್ಲಿ ಅಂಬಾರಿ ಡಿಸೈನ್ ಬಂದಿರೋದ್ರಿಂದ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಇದಂತೂ. ಮೈ ಗಾಡ್, ಸೊ ಸಖತ್ತಾಗಿದೆ. This beautiful combo ನಿಮ್ಗೋಸ್ಕರ. ಸೊ ಅಂತ ಒಂದು ರಿಕ್ವೆಸ್ಟೆಡ್ ಸೆಟ್ಗಳು ರೀಸ್ಟಾಕ್ ಆದಾಗ ಸೀರಿಯಸ್ ನಂಗೆ ವಿಡಿಯೋ ಮಾಡೋಕ್ಕೆ ಖುಷಿ ಆಗುತ್ತೆ, because ತುಂಬಾ ಜನ ವೆಯ್ಟ್ ಮಾಡ್ತಿದ್ರು, ಆ ಸೆಟ್ ಫೈನಲ್ ಆಗಿ ಬಂತು ಅನ್ನೋ ತರ ಅಷ್ಟು ಖುಷಿ ಆಗುತ್ತೆ. ಅಂಡ್ ನೋಡ್ಬೋದು ನಿಮ್ಗೆ ಇಲ್ಲಿ ಜುಮ್ಕಾ ಈ ಮಾಪ್ಗೆ ಮ್ಯಾಚ್ ಆಗೋ ತರ ಇದೆ. ಇದು ಬಂದ್ಬಿಟ್ಟು ನಿಮ್ಗೆ ಡಾರ್ಕ್ ಗ್ರೀನು, ಅಂದ್ರೆ ಬಾಟಲ್ ಗ್ರೀನ್ ಅಂತ ಏನ್ ಹೇಳ್ತೀರಾ ಅಲ್ವಾ? ಸೊ ಅದರ ಡಾರ್ಕ್ ಗ್ರೀನ್ ಅಲ್ಲಿ ಬಂದಿರುವಂತದ್ದು ಸಖತ್ತಾಗಿ ಬಂದಿದೆ. ಪಾಲಿಶ್, ಫಿನಿಶಿಂಗ್ ಎರಡೂ ಕೂಡ. ಅಂಡ್ ನೋಡ್ಬೋದು ಪೆಂಡೆಂಟ್ ವೈಸ್ ತುಂಬಾ ಚೆನ್ನಾಗಿ ಬಂದಿದೆ. ತ್ರೀ ಲೇಯರ್ ಅಲ್ಲಿ ಬರುತ್ತೆ. And this beautiful combo set price ಬಂದ್ಬಿಟ್ಟು ನಿಮಗೆ ತೌಸಂಡ್ ತ್ರೀ ಫಿಫ್ಟಿ ರುಪೀಸ್, ಸಾವಿರದ ಮುನ್ನೂರ ಐವತ್ತು ರೂಪಾಯಿ. ಸೊ ಇದು ತುಂಬಾ ಜನ ಆಲ್ರೆಡಿ ಮುಂದೆ ನೋ- ಮುಂಚೆನೆ ನೋಡಿದೀರಾ, ಹಾಗಾಗಿ ಇದ್ರ ಬಗ್ಗೆ ಜಾಸ್ತಿ ಎಕ್ಸ್ಪ್ಲನೇಷನ್ ಕೊಡ್ತಾ ಇಲ್ಲ ನಾನು. ಸೊ ರೀಸ್ಟಾಕ್ ಆಗಿದೆ. Price thousand three fifty rupees, free shipping. ಈ ತರ ಒಂದು ನೆಕ್ ಪೀಸ್ನ ನಿಜವಾಗೂ ನನ್ನ ಪೇಜಲ್ಲಿ ಆಗಿರ್ಬೋದು ಅಥವಾ ಯೂಟ್ಯೂಬಲ್ಲಿ ಆಗಿರ್ಬೋದು ನೀವು ನೋಡೇ ನೋಡೇ ಇರೋದಿಲ್ಲ, because ನಾನು ಇಷ್ಟು ದಿವಸ ನಿಮಗೆ ಲಕ್ಷ್ಮಿ ಪೆಂಡೆಂಟಲ್ಲಿ ತೋರಿಸಿದೆ, ವಿಷ್ಣು ಪೆಂಡೆಂಟಲ್ಲಿ ತೋರಿಸಿದೆ, ಕೃಷ್ಣ ಪೆಂಡೆಂಟಲ್ಲಿ ಕೂಡ ತೋರಿಸಿದ್ದೆ. But for the first time ನಾನು ನಿಮ್ಗೆ ಗೊತ್ತು ಗಣೇಶ ಪೆಂಡೆಂಟ್ ಅಲ್ಲಿ ತೋರಿಸ್ತಾ ಇದ್ದೀನಿ. ಸೀದಾ ಕ್ವಾಲಿಟಿ ಅಂಡ್ ಡಿಸೈನ್ ತುಂಬಾ ಚೆನ್ನಾಗಿ ಯುನೀಕ್ ಪ್ಯಾಟರ್ನ್ ಅಲ್ಲಿ ಡಿಸೈನ್ ಮಾಡಿರುವಂತದ್ದು. ಗಣೇಶ ಜೊತೆಗೆ ಆನೆ ನೋಡಿ, ಎರಡು ಕೂಡ ಇಲ್ಲೇ ಇದೆ. ಹಾಗೆ ಜೊತೆಗೆ ನಿಮ್ಗೆ ಸೈಡ್ ಅಲ್ಲಿ ನವಿಲು ಕೂಡ ಬರುತ್ತೆ. ಇಲ್ಲಿ ಫುಲ್ ನಿಮ್ಗೆ ಒಂಥರ ಪಾಲಕ್ ಡಿಸೈನ್ ಅಲ್ಲೇನೆ ಒಂದು ಪ್ಯಾಟರ್ನ್ ಅಲ್ಲಿ ಒಂದು ಡಿಸೈನ್ ಕೊಟ್ಟಿದೆ. ಇದು ಕೂಡ ಅಷ್ಟೇ ತುಂಬಾ ಚೆನ್ನಾಗಿ ಬಂದಿದೆ. ಇದು ಪೇಂಟ್ ಎಲ್ಲ ಗೈಸ್, ಇದು ಒಂದು ಪಾಲಕಟ್ ಅಂತ ಹೇಳ್ಬಿಟ್ಟು ಒಂದು ಡಿಸೈನ್ ಬರುತ್ತೆ. ಸೊ ಅದನ್ನ ಮಾಡಿರುವಂತದ್ದು ಇದು. ಸೊ ತುಂಬಾ ಚೆನ್ನಾಗಿದೆ. ಆಕ್ಚುಲಿ ಮಾರ್ನಿಂಗ್ ಟೈಮ್ ಇದೇ ರೀಸನ್ಗೆ ಮಾರ್ನಿಂಗ್ ಮಾರ್ನಿಂಗ್ ವಿಡಿಯೋ ಮಾಡೋಕೆ ಬೇಜಾರು, ತುಂಬಾ ಹೊರಗಡೆ ಸೌಂಡ್ ಜಾಸ್ತಿ ಬರುತ್ತೆ. ಪ್ಲೀಸ್ ಅಂಡರ್ಸ್ಟ್ಯಾಂಡ್ ಒಂದ್ಸಲ. ಅಂಡ್ ನೋಡಿ, ಸೊ ತುಂಬಾ ಚೆನ್ನಾಗಿ ಬಂದಿದೆ ಆನೆ ಮತ್ತೆ ಗಣೇಶ ಇರುವಂತಹ ನೆಕ್ ಪೀಸು. ಅಂಡ್ ತುಂಬಾ ಗ್ರ್ಯಾಂಡ್ ಆಗು ಕೂಡ ಕಾಣಿಸುತ್ತೆ. ಗ್ರ್ಯಾಂಡ್ ಅಂಡ್ ಎಲಿಗೆಂಟ್ ಆಗಿ ಲುಕ್ಕು ಅಷ್ಟೇ ಸೂಪರ್ ಆಗಿ ಇರುತ್ತೆ. ತುಂಬಾ ಜನಕ್ಕೆ ಫುಲ್ ಇದ್ರ ಜೊತೆ ಲಾಂಗ್ ಹಾರಮ್ ಹಾಕೊಳಕ್ ಇಷ್ಟ ಇಲ್ಲ ಅಂದ್ರೆ ಒಂದನ್ನ ಹಾಕೊಂಡು ಸಾಕು, ನಿಮ್ಗೆ ಒಂದು ಬ್ಯೂಟಿಫುಲ್ ಲುಕ್ ಕಂಪ್ಲೀಟ್ ಆಗುತ್ತೆ. And this beautiful neck piece price ಬಂದು ನಿಮಗೆ ಸೆವೆನ್ ಫಿಫ್ಟಿ ರುಪೀಸ್, ಏಳ್ನೂರ ಐವತ್ತು ರೂಪಾಯಿ, ಫ್ರೀ ಶಿಪ್ಪಿಂಗ್ ಆಗುತ್ತೆ. ಮೋರ್ ಸ್ಪೆಷಲ್ ಶಾರ್ಟ್ ಹಾರಮ್. ಸೊ ನೀವು ಇಲ್ಲಿ ನೋಡ್ಬೋದು, ಸ್ಪೆಷಲ್ ನೋಡಿದ ತಕ್ಷಣ ನಿಮಗೆ ಗೊತ್ತಾಗ್ತಾ ಇರುತ್ತೆ. ಸೊ this beautiful ಆಗಿರುವಂತಹ ಈ ಕ್ರಿಸ್ಟಲ್ ಕಲ್ಲು ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂದ್ರೆ, ಸೊ ತುಂಬಾ ಯೂನಿಕ್ ಆಗಿ ತಕ್ಷಣ ಎದ್ದು ಕಾಣಿಸುತ್ತೆ ಇರೋದು. ಅಂಡ್ ಇದು ಗೋಲ್ಡ್ ಅಲ್ಲಿ ಮತ್ತೆ ಇದು ಲೈಕ್ ಡಾರ್ಕ್ ರೆಡ್. ಸೊ ತುಂಬಾ ಚೆನ್ನಾಗಿ ಕಾಣಿಸ್ತಿದೆ, ಒಳ್ಳೆ ಡೈಮಂಡ್ ತರ ಪಳ್ಳ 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 ಅಂತ ಹೊಳಿತೈತೆ. ಅಂಡ್ ಇದು ಬಂದ್ಬಿಟ್ಟು ಗೋಲ್ಡ್ ಪಾಲಿಶ್ ಅಲ್ಲಿ ನಿಮಗೆ ಪೆಂಡೆಂಟ್ ಬರುತ್ತೆ. ಸೀದಾ ಕ್ವಾಲಿಟಿ ಆಫ್ ಪೆಂಡೆಂಟ್ ಸೂಪರ್ ಆಗಿ ಬಂದಿದೆ. ಅಂಡ್ ನೋಡಿ ಇದು ಇಯರಿಂಗ್ಸ್ ಕೂಡ ಬನ್ನಿ. ಒಂದ್ ಸ್ವಲ್ಪ ಜನ ಕೇಳ್ತಿದ್ರಿ, ನಮ್ಗೆ ಪೆಂಡೆಂಟ್ ಬೇಕಾ ಸಪ್ರೇಟ್ ಮಾಡ್ಕೊಂಡು ಬೇರೆ ಚೈನ್ ಆಡ್ ಮಾಡ್ಕೊಳ್ಳೋ ತರ ಇದ್ರೆ ತೋರಿಸಿ, ಆ ತರ ಚೈನ್ಗಳು ಕೊಡಿ ಅಂತ ಹೇಳ್ಬಿಟ್ಟು. ನೋಡಿ, ಇದನ್ನ ಬೇಕಾ ನೀವು ಇದನ್ನ ತೆಗೆದ್ಬಿಟ್ಟು ಈ ಚೈನ್ ನೀವು ಆರಾಮ್ಸೆ ರಿಮೂವ್ ಮಾಡ್ಬೋದು. ರಿಮೂವ್ ಮಾಡ್ಬಿಟ್ಟು ಬೇಕಾ ನೀವು ಬೇರೆ ಚೈನ್ ನ ಹಾಕೋಬಹುದು. ಸೊ ಆ ತರ ಒಂದು ಪೆಂಡೆಂಟ್ ಇದು. ಇವಾಗ ಕೇಳ್ಬೇಡಿ ಮ್ಯಾಮ್ ನನ್ಗೆ ಪೆಂಡೆಂಟ್ ಮತ್ತೆ ಇಯರಿಂಗ್ಸ್ ಮಾತ್ರ ಕೊಡಿ ಅಂದ್ರೆ, ಇಲ್ಲಿ ಫುಲ್ ಚೈನ್. ಬಟ್ ಕೆಲವರು ಹತ್ರ ನಮ್ಮ ಹತ್ರ ಚೈನ್ಗಳಿದಾವೆ,
ಎಕ್ಸ್ಟ್ರಾ ಪೆಂಡೆಂಟ್ ಈ ತರ ಬರೋದಿದ್ರೆ ಕೊಡಿ ಅಂತ ಕೇಳ್ತಿಲ್ಲ, ಅವ್ರು ಬೇಕಾದ್ರೆ ಈ ಫುಲ್ ಸೆಟ್ ನ ನೀವು ತಗೋಬಹುದು. ಅಂಡ್ ತುಂಬಾ ಚೆನ್ನಾಗಿರುವಂತಹ ಈ ಒಂದು ಸೆಟ್ ಇಯರಿಂಗ್ಸ್ ಕೂಡ ಅಷ್ಟೇ, ಅದಕ್ಕೆ ಇದು ಪರ್ಫೆಕ್ಟ್ ಆಗಿ ಮ್ಯಾಚ್ ಆಗಿ ಬರುತ್ತೆ. ಅಂಡ್ ಬೀಡ್ಸ್ ಕೂಡ ಅಷ್ಟೇ ನೋಡಿ, ಗೋಲ್ಡ್ ಪಾಲಿಶ್ ಬೀಡ್ಸ್ ಆಗಿರೋದ್ರಿಂದ ಎಷ್ಟು ಚೆನ್ನಾಗಿ ಬಂದಿದೆ. This beautiful neck piece price ಬಂದ್ಬಿಟ್ಟು ನಿಮಗೆ six ninety nine rupees free shipping, ಆರ್ನೂರ ತೊಂಬತ್ತೊಂಬತ್ತು ರೂಪಾಯಿ ಫ್ರೀ ಶಿಪ್ಪಿಂಗ್ ಆಗುತ್ತೆ.
ಎಲ್ರಿಗೂ ಕೂಡ ಇವತ್ತಿನ ತೋರಿಸುವಂತ ಎಲ್ಲಾ ಕಲೆಕ್ಷನ್ಸ್ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಡೆಫಿನೆಟ್ಲಿ ಎಲ್ಲ ಕೂಡ ಸೂಪರ್ ಕಲೆಕ್ಷನ್ ಆಗಿರುತ್ತೆ. ಸೊ ಇದೇ ತರ ಸಪೋರ್ಟ್ ಮಾಡ್ತಾರೆ ಅಂತ ಹೇಳ್ತಾ, ಅಂಡ್ ಎಸ್, ನನ್ಗೆ ಇಷ್ಟು ಸಪೋರ್ಟ್ ಮಾಡ್ತಿರೋದ್ರಲ್ಲಿ ನೀವು ಕೂಡ ಒಬ್ರು. ಆ, ಯಾರೆಲ್ಲ ನನ್ನ ವಿಡಿಯೋಸ್ ನೋಡ್ತೀರಾ, ಇಷ್ಟಪಡ್ತೀರಾ, ಕಮೆಂಟ್ ಮಾಡ್ತೀರಾ, ಲೈಕ್ ಮಾಡ್ತೀರಾ, ಹಾಗೆ ಅಂಗಡಿ ಹತ್ರ ಬಂದು ಹೇಳ್ತೀರಾ, ವಾಟ್ಸಪ್ಪಲ್ಲೂ ಕೂಡ ಮೆಸೇಜ್ ಮಾಡ್ತೀರಾ, ನಿಮ್ಮ ಒಂದು ಪಾಸಿಟಿವ್ ಕಮೆಂಟ್ಗಳಿದೆಯಾ, ಪಾಸಿಟಿವ್ ವರ್ಡ್ಸ್ ಏನಿದೆ, ಸೊ ಅದಂಗೆ ಒಂದು ಪಾಸಿಟಿವ್ ವೈಬ್ನೇ ತಂದ್ಕೊಡುತ್ತೆ. ಇನ್ನ ನನಗೆ ಮೋಟಿವೇಟ್ ಮಾಡುತ್ತೆ ನಾನು ಆ, ಈ ತರ ವಿಡಿಯೋ ಮಾಡೋದಕ್ಕಾಗ್ಲಿ ಅಥವಾ ಇನ್ನ ಬಿಸ್ನೆಸ್ ಹೆಚ್ಚಿಗೆ ಕಲೆಕ್ಷನ್ಸ್ ಹಾಕೋದಕ್ಕಾಗ್ಲಿ ತುಂಬಾನೇ ಹೆಲ್ಪ್ ಆಗುತ್ತೆ. Thank you so much ಅಂತ ಹೇಳ್ತಾ, ಸೊ ನಾನು ನಿಮಗೆ ಮತ್ತೆ ಸಿಗ್ತೀನಿ ನಾಳೆ ಹೊಸ ಹೊಸ ಕಲೆಕ್ಷನ್ಸ್.